ನೀವು ಮಾಧ್ಯಮದಲ್ಲಿ ಬರೆದ್ರಿ ಕೆ.ಎಸ್. ಈಶ್ವರಪ್ಪ ಅವ್ರ ಬಗ್ಗೆ, ಅವರು ಏನು ಉಚ್ಚಾಟನೆ ಆಗಿರೋದು ಅದನ್ನೆಲ್ಲ ನಾನು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಯಾಕೆಂದರೆ ಅವ್ರ ಮನೆ ಗಲೀಜನ್ನ ನನ್ನ ಬಾಯಲ್ಲಿ ನಾನು ಹೊಲಸನ್ನು ತಗೊಳೋದಕ್ಕೆ ಹೋಗೋದಿಲ್ಲ. ಆದರೆ ಕೆ.ಎಸ್. ಈಶ್ವರಪ್ಪ ಅವರು ಇಷ್ಟೊಂದು ವಯಸ್ಸಾಗಿ, ಇಂಥ ವಯಸ್ಸಾಗ್ತಕ್ಕಂಥ ಸಂದರ್ಭದಲ್ಲಿ ಅವರು ಪಾಪ ಕಷ್ಟಪಟ್ಟಿದ್ದಾರೆ, ಅವರೇ ಹೇಳ್ಕೊಂಡಿದ್ದಾರೆ, ನಾವು RSSಲ್ಲಿ ನಾವು ಜೀವನ ಇಡೀ ನಾವು ಮಾಡ್ಕೊಂಡು ಬಂದ್ವಿ, ಯಡಿಯೂರಪ್ಪವ್ರ ಪಕ್ಷ ಬಿಟ್ಟು ಹೋದಾಗಲೂ ಕೂಡ ನಾವು ಬಿಡಲಿಲ್ಲ. ಅವರು ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದಾರೆ. ನಾನು ಅದು ಉಚ್ಚಾರಿಸೋಕ್ಕೆ ಹೋಗಲ್ಲ, ಯಾಕಂದರೆ ನೀವೆಲ್ಲ ನೋಡಿದಿರಿ. ಆದರೆ ಪದೇ ಪದೇ ಈಶ್ವರಪ್ಪವರು ಕೆಲವು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಒಂದು ಕಡೆಗೆ ಗೀತಾ ಶಿವರಾಜ್ ಕುಮಾರ್ ಅವರು ನನ್ನ ಸೋದರಿ ಸಮಾನ, ಡಮ್ಮಿ ಕ್ಯಾಂಡಿಡೇಟು ಅಂತೇಳಿ ಫಸ್ಟ್ ಎಲ್ಲ ಸ್ಟಾರ್ಟ್ ಮಾಡಿದರು. ಅದಾದ ಮೇಲೆ ಪದೇ ಪದೇ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಏನು ಅಂತ ಹೇಳಿದರೆ, ನಮಗೆ ಕಾಂಗ್ರೆಸ್ ಅವರು ಫೋನ್ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಅವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈಶ್ವರಪ್ಪ ಅವರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಅವ್ರು ಗಂಡಸಾದರೆ ನಿಜವಾಗ್ಲೂ, ಅವ್ರು ನಿಜವಾಗ್ಲೂ ಗಂಡಸಾದರೆ ಅವ್ರ ಮಗನಿಗೆ ಸೀಟ್ ಕೊಡಿಸೋ ಯೋಗ್ಯತೆ ಅವರಿಗಿಲ್ಲ. ಅವ್ರ ಮಗನಿಗೆ ಒಂದು ಮಿಲ್ಕ್ ಬಾಟಲ್ ಕೊಟ್ಟು ಅದನ್ನು ಚೀಪ್ಕೊಂಡು ಕೂತ್ಕೊಳ್ಳೋದಕ್ಕೆ ಹೇಳಿ ಅವ್ರಿಗೆ. ಯಾಕೆಂದರೆ ಅವ್ರಿಗೆ ಯಾಕೆ ಇಷ್ಟು ಕೀಳ್ಮಟ್ಟವಾಗಿ ಮಾತಾಡ್ತಿದ್ದೀನಿ ಅಂದರೆ, ಗೀತಾ ಶಿವರಾಜ್ ಕುಮಾರ್ಗೆ ಅಗೌರವ ಕೊಡ್ತಕ್ಕಂಥ ವ್ಯಕ್ತಿಯನ್ನು ನಾನು ಖಂಡನೆಯನ್ನು ಮಾಡ್ತೀನಿ. ಈಶ್ವರಪ್ಪರೇ, ನಿಮ್ಮಂಥ ಕೀಳ್ಮಟ್ಟದ ರಾಜಕಾರಣಿ ಇನ್ಯಾರೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ನಿಮಗೆ ಶಿವಮೊಗ್ಗ ಜಿಲ್ಲೆಯ ಧ್ವನಿಯಾಗಿ ನೀವು ಇರಬೇಕು ಅಂತೇಳಿ ಬಂದಿಲ್ಲ. ನಿಮ್ಮ ಮಗನಿಗೆ ಸೀಟ್ ಕೊಟ್ಟಿಲ್ಲ ಅನ್ನೋದಕ್ಕೆ ಮಾತ್ರ ನೀವು ಸೀಮಿತವಾಗಿರ್ತಕ್ಕಂಥ ಲೋಯೆಸ್ಟ್ ರಾಜಕಾರಣಿ ನೀವು. ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿ ಅದು ಹೆಂಗಾದರೂ ಗೊತ್ತಿಲ್ಲ ನಿಮಗೆ. ಲೆಫ್ಟ್ ಸೈಡ್ ಈಶ್ವರಪ್ಪರು, ರೈಟ್ ಸೈಡ್ ಯಡಿಯೂರಪ್ಪರು ಅಂಥೇಳಿ ನೀವು ಮಾತಾಡ್ತಾ ಇದ್ದೀರಿ. ಆಸ್ತಿ ಅವರು, ಅವ್ರ ಹಕ್ಕು, ಅವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಹೆಂಗಾದರೂ ಬೆಳ್ಕೊಳ್ಳಿ, ನಾನು ಅದನ್ನು ಹೇಳೋದಿಲ್ಲ. ಆದರೆ ಗೀತಾ ಶಿವರಾಜ್ ಕುಮಾರ್ ಅವ್ರ ತಂಟೆಗೆ ಬಂದರೆ ಬಿ ಕೇರ್ಫುಲ್ ಈಶ್ವರಪ್ಪ ಅವರೇ. ಜನರು ತಿರುಗಿ ಬೀಳ್ತಾರೆ, ಅಭಿಮಾನಿಗಳಿದ್ದಾರೆ. ನಿಮ್ಮಂಥ ಲೆಕ್ಕ ಹೇಳಿದ್ರಲ್ಲ, 35,000 ಜನರು ಬಂದುಬಿಟ್ರಂತ ಅವರಿಗೆ ಎಂಥದ್ದು ನಾಮಿನೇಷನಿಗೆ. ನಿಮ್ಮ ಮುಖಕ್ಕೆ, ನಿಮ್ಮ ನಾಲಿಗೆಗೆ ಬಣ್ಣ ಹಾಕ್ಕೊಂಡು ಓಡಾಡ್ತಿರಲ್ಲ, ನಾಚಿಕೆ ಆಗೋದಿಲ್ಲ ನಿಮಗೆ? ಹೆಣ್ಣು ಮಗಳಿಗೆ ಗೌರವ ಕೊಡ್ತೀವಿ ಅಂತ ಒಂದು ಕಡೆಗೆ ಹೇಳ್ತೀರಾ, ಚೀಪಾಗಿ ಮಾತಾಡ್ತೀರಿ. ನಿಮ್ಮ ನಾಲಿಗೆಗೆ ಹುಳುಕು, ಅದಕ್ಕೆ ಮೇಕಪ್ ಹಾಕ್ಕೊಂಡು ಮಾತಾಡ್ತಕ್ಕಂಥ ಕೆಲಸವನ್ನು ಇಡೀ ನಮ್ಮ ರಾಜ್ಯದಲ್ಲಿ ಯಾರಾದರೆ ಫಸ್ಟ್ ಅವಾರ್ಡ್ ಕೊಡೋದೇ ಈಶ್ವರಪ್ಪ ಅವರಿಗೆ.